ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಕ್ರಿಕೆಟ್ನಲ್ಲಿ ಬೌಲಿಂಗ್ ಮಾಡಿದ ಯಶಸ್ವಿ ಜೈಸ್ವಾಲ್. ಜೈಸ್ವಾಲ್ ಬೌಲಿಂಗ್ ನೋಡಿ ನಕ್ಕರು ರೋಹಿತ್ ಶರ್ಮಾ ಹಾಗೂ ಸಿರಾಜ್. ಹೇಗಿತ್ತು ಗೊತ್ತಾ ಜೈಸ್ವಾಲ್ ಬೌಲಿಂಗ್? ಅದಕ್ಕಿಂತ ಮುಂಚೆ ಆಕಾಶ್ ದೀಪ್ ಅವರು ಡೆಬ್ಯೂ ಪಂದ್ಯದಲ್ಲಿ 3 ವಿಕೆಟ್ನ ಪಡೆದಿದ್ದಾರೆ. ಚಿಂದಿ ಅಲ್ವಾ? ಆಸ್ ಎ RCB bowler ಆಗಿ ಟೀಮ್ ಇಂಡಿಯಾ ತಂಡಕ್ಕೆ ಡೆಬ್ಯೂಟ್ ಮಾಡಿ ಒಳ್ಳೆ ದಾಖಲೆ ಪಡೆದಿದ್ದಾರೆ. ದಿನ 1 ಅಂತ್ಯದಲ್ಲಿ ಲಾಸ್ಟ್ ಓವರ್ ಬಾಲಿಂಗ್ ಮಾಡಿದ್ದು ಯಶಸ್ವಿ ಜೈಸ್ವಾಲ್. ಜೈಸ್ವಾಲ್ ಅವರ ಬಾಲಿಂಗ್ ಹೇಗಿತ್ತು ನೀವೇ ನೋಡಿ. ಜೈಸ್ವಾಲ್ ಒಬ್ಬ ಲೆಗ್ ಸ್ಪಿನ್ನರು, ಆದರೆ ಒಂದೇ ಒಂದು ಪ್ರಾಬ್ಲಮ್ಮು ಅವರ ಬಾಲಿಂಗ್ ಆ್ಯಕ್ಷನಲ್ಲಿ. ಆ್ಯಕ್ಷನ್ ಕ್ಲೀನ್ ಆಗಿ ಸಖತ್ತಾಗಿ ಇದೆ, ಆದರೆ ಅವರ ಬಾಲಿಂಗಲ್ಲಿ ಪ್ರಾಬ್ಲಮ್ಮು ಏನಪ್ಪ ಅಂದರೆ ಲೈನು ಲೆಂತು ಕಂಟ್ರೋಲಲ್ಲಿ ಇರಲ್ಲ. ಬ್ಯಾಟ್ಸ್ಮನ್ ಅಂತೂ ಯಶಸ್ವಿ ಜೈಸ್ವಾಲ್ ವಿರುದ್ಧ 4 ಅನ್ನೇ ಬಾರಿಸಿದ್ರು ಅಂತಲೇ ಹೇಳ್ಬೋದು. ಅವರ ಬ್ಯಾಟಿಂಗ್ ಅಂತೂ ಖತರ್ನಾಕ್ ಆಗಿ ಇತ್ತು ರಾಬಿನ್ಸನ್ ಯಶಸ್ವಿ ಜೈಸ್ವಾಲ್ ವಿರುದ್ಧ. ಆದರೆ ಯಶಸ್ವಿ ಜೈಸ್ವಾಲ್ ಅವರ ಬಾಲಿಂಗ್ ನೋಡಿ ರೋಹಿತ್ ಶರ್ಮಾ ನಕ್ಕರು ಅಂತಲೇ ಹೇಳ್ತೀನಿ. ಹಾಗೆಯೇ ತುಂಬಾ ಟೀಮ್ ಖುಷಿ ಕೂಡ ಪಟ್ಟಿದ್ದಾರೆ. ಒಬ್ಬ ಬೌಲರ್ ಇದ್ದಾನೆ, ಅವನ್ನ ಟ್ರೈನ್ ಮಾಡಿದರೆ ನಾಳೆ ಒಳ್ಳೆ ಬೌಲರ್ ಆಗ್ತಾನೆ ಅಂತ. ಜೈಸ್ವಾಲ್ ಒಬ್ಬ ಡೇಂಜರಸ್ ಬ್ಯಾಟ್ಸ್ಮನ್ ಅಂತ ನಿಮಗೆ ಗೊತ್ತು, ಆದರೆ ಬಾಲಿಂಗ್ ಕೂಡ ಮಾಡ್ತಾರೆ ಅಂತ ಇವತ್ತೇ ನಮಗೆ ಗೊತ್ತಾಗಿದ್ದು. ಟೆಸ್ಟ್ ಪಂದ್ಯದಲ್ಲಿ ಜೈಸ್ವಾಲ್ಗೆ ಮೊದಲು ಫೋರ್ ಹೊಡೆದಿದ್ದು ಯಾರು ಗೊತ್ತಾ? ರಾಬಿನ್ಸನ್ ಅವರು ಹೊಡೆದಿದ್ದಾರೆ. ಜೈಸ್ವಾಲ್ ಬಾಲಿಂಗ್ ಒಂಥರ ಫನ್ನಿ ಆಗೇನೆ ಇತ್ತು ಅಂತಲೇ ಹೇಳ್ತೀನಿ. ಆದರೆ ಇಂಪ್ರೂವ್ಮೆಂಟ್ ಆದರೆ ಒಳ್ಳೆ ಬಾಲರ್ ಆಗ್ಬೋದು ಟೀಮ್ ಇಂಡಿಯಾ ತಂಡಕ್ಕೆ. ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ ಹೇಗಿತ್ತು ಮ್ಯಾಚ್ ಅಂತ. ದಿನ 1ರಲ್ಲಿ ಜೋ ರೂಟ್ ಅಜೇಯ ಶತಕ ಹೊಡೆದು ಆಡ್ತಾ ಇದ್ದಾರೆ. ಸಿರಾಜ್ 2 ವಿಕೆಟ್, ಆಕಾಶ್ ದೀಪ್ 3 ವಿಕೆಟ್, ವಿಜಯ್ ಟೋಟಲ್ 7 ವಿಕೆಟ್ ಇಂಗ್ಲೆಂಡ್ ತಂಡದ್ದು ಬಂದಿದೆ. ಎಲ್ಲರೂ ಕೂಡ ಒಳ್ಳೆ ಬಾಲಿಂಗ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಜೋ ರೂಟ್ ಅವರ ವಿಕೆಟ್ ತೆಗೆದ್ರೆ ಪಕ್ಕ ನಮ್ಮ ಟೀಮ್ ಇಂಡಿಯಾ ಡೇ 1 ಅಲ್ಲಿ ಗೆಲ್ತಾರೆ.